ಮಂಡ್ಯ ಮನ್ಮುಲ್ ಉಪಾಧ್ಯಕ್ಷ ಹಾಗೂ ಮಂಡ್ಯ ಜಿಲ್ಲಾ ಜೆಡಿಎಸ್ ವಕ್ತಾರ ಹೈಕೋರ್ಟ್ ವಕೀಲರಾದ ಎಂ ಎಸ್ ರಘುನಂದನ್ ರವರ ಜನ್ಮ ದಿನಾಚರಣೆಯನ್ನು ಮರಿಲಿಂಗನದೊಡ್ಡಿ ರೈತ ಸಮುದಾಯ ಭವನದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಎಂ ಎಸ್ ರಘುನಂದನ್ ಹಿತೈಷಿ ಬಳಗದ ವತಿಯಿಂದ ಸರಳವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಂಡ್ಯ ತಾಲೂಕು ಜೆಡಿಎಸ್ ಕಾರ್ಯಾಧ್ಯಕ್ಷ ವಸಂತ್ ಕುಮಾರ್, ತಾಲೂಕು ಅಧ್ಯಕ್ಷ ಬೂದನೂರು ಸ್ವಾಮಿ, ಜೆಡಿಎಸ್ ಮುಖಂಡರಾದ ಅಮರಾವತಿ ಚಂದ್ರಶೇಖರ್, ಮಂಜುನಾಥ್ ಕೋಣನಹಳ್ಳಿ, ಜೆಡಿಎಸ್ ಮುಖಂಡರಾದ ಸುರೇಶ್, ರವಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮನ್ಮುಲ್ ಡೈರಿಯ ಡೈರೆಕ್ಟರ್ ಆದ ರಘುನಂದನ್ ಅವ್ರದ್ದು ಇವತ್ತು ಹುಟ್ಟುಹಬ್ಬದ ಇರೋದ್ರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಇಲ್ಲಿ ಅವರಿಗೆ ವಿಶೇಷ ಮಾಡಿ ಬಂದಿರೋ ನಮ್ಮ ಎಲ್ಲ ಕೆರಗೋಡು ಕ್ಷೇತ್ರ ಮತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ರಘುವರ ಸ್ನೇಹಿತರು ಎಲ್ಲರೂ ಇವತ್ತು ಸೇರಿ ಅವರಿಗೆ ಅಭಿನಂದನೆಯನ್ನು ಇವತ್ತು ಹುಟ್ಟುಹಬ್ಬದ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆ ಅಲ್ಲಿ ಇವತ್ತು ನಮ್ಮ ನಾಯಕರಾದ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಸಂಜೆ ಏಳುವರೆಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಸ್ವೀಕಾರದ ಸಮಾರಂಭದಲ್ಲಿ ತಾವು ಸಹ ಇವತ್ತು ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಿರಿ ಇವತ್ತು ಈ ಅವ್ರಿಗೂ ಆಗ್ತಾ ಇರೋದ್ರಿಂದ ಇವತ್ತೆಲ್ಲರಿಗೂ ನಮ್ಮ ರಾಜ್ಯದ ಜನತೆಗೆ ತುಂಬ ಖುಷಿ ಮತ್ತು ಸಂತೋಷ. ಈ ಅದಕ್ಕೋಸ್ಕರ ಅವ್ರಿಗೂ ಅಭಿನಂದನೆ ಸಲ್ಲಿಸಿ ನಮ್ಮ ಚಾಮುಂಡೇಶ್ವರಿ ತಾಯಿ ಅವರಿಗೆ ಒಳ್ಳೇದು ಮಾಡಲಿ, ಮುಂದೆ ಈ ಈ ರಾಜ್ಯಕ್ಕೆ ಮತ್ತು ಈ ಜಿಲ್ಲೆಗೆ ಅವ್ರು ಅಂದ್ಕೊಂಡಿರೋ ಹಾಗೆ ಹೆಚ್ಚಿನ ರೀತಿಗಳಲ್ಲಿ ಕೆಲಸಗಳು ಮಾಡಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿಗೆ ಕಾರಣಕರ್ತರಾಗಲಿ ಅಂತೇಳಿ ಮುಂದೆ ಅವ್ರಿಗೆ ಆರೋಗ್ಯ ಆಯುಸ್ಸನ್ನು ಭಗವಂತ ಪ್ರಾಪ್ತಿ ಮಾಡಲಿ ಅಂತೇಳಿ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ವಿಶ್ವಾಸ ಮಾಡ್ತಾ ಇದ್ದೀವಿ.
ಉಪಾಧ್ಯಕ್ಷರಾದಂತ ಶ್ರೀಯುತ ರಘುನಂದನ್ ಅವರಿಗೆ ಈ ದಿನ ನಲವತ್ತೈದನೇ ವರ್ಷದ ಜನ್ಮದಿನದ ಸಂಭ್ರಮ. ಹಾಗಾಗಿ ಅಭಿಮಾನಿಗಳೆಲ್ಲ ಸೇರಿ, ಕಾರ್ಯಕರ್ತರು ಅಭಿಮಾನಿಗಳೆಲ್ಲ ಸೇರಿ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ರಘುನಂದನ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ಅವರ ರಾಜಕೀಯ ಜೀವನ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಇನ್ನೊಂದು ವಿಶೇಷ ದಿನ ಅಂದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಸಂಸದರಾದಂತ ಕುಮಾರಣ್ಣನವರು ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಕೃಷಿ ಸಚಿವ ಸ್ಥಾನ ಸಿಗ್ಲಿ, ಉನ್ನತ ಹುದ್ದೆಗೆ ಅವ್ರು ಏರ್ಲಿ ಅಂತ ಇದೇ ಸಂದರ್ಭದಲ್ಲಿ ಅವರಿಗೆ ಹಾರೈಸ್ತಾ ಇದ್ದೀನಿ.
ಈ ದಿನ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಎಲ್ಲ ಹಿರಿಯರು ಹಾಗೂ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಆ ಮುಖಂಡರು, ಕಾರ್ಯಕರ್ತರು, ಎಲ್ಲ ನಮ್ಮ ಕುಮಾರಣ್ಣ ಇರ್ಬೋದು, ನಿಖಿಲಣ್ಣ ಅಭಿಮಾನಿಗಳು, ಇವತ್ತು ಎಲ್ಲರೂ ಕೂಡ ನಮ್ಮ ರಾಮಚಂದ್ರನ ಅಭಿಮಾನಿಗಳಿರ್ಬೋದು ಹಾಗೂ ನಮ್ಮ ಬಿಜೆಪಿಯ ಎಲ್ಲ ಮುಖಂಡರು, ನಾಯಕರು ಇರ್ಬೋದು, ಇವತ್ತು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲರೂ ಕೂಡ ಆ ಎರಡು ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಇವತ್ತು ನನ್ನ ಹುಟ್ಟುಹಬ್ಬನ, ನನ್ನ ಇವತ್ತು ನಲವತ್ತೈದನೇ ವರ್ಷದ ಹುಟ್ಟುಹಬ್ಬನ ಇಲ್ಲಿ ಒಂದು ಒಂದು ಸರಳವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೀನಿ. ಆ ನಮ್ಗೊಂದು ಈ ಆ, ಎಲ್ರಿಗೂ ಏನ್ ಸಪೋರ್ಟ್ ಇವತ್ತು ಸಿಗ್ತಾ ಇದೆ, ಆ ಸಪೋರ್ಟ್ಗೆ ನಾನು ನನ್ನ ಧನ್ಯವಾದವನ್ನು ಅರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ರೈತಾಪಿ ವರ್ಗಕ್ಕೆ, ಅದರಲ್ಲೂ ಮಂಡ್ಯ ಭಾಗದಲ್ಲಿರುವಂತಹ ರೈತಾಪಿ ವರ್ಗಕ್ಕೆ ನಮ್ಮ ಕಡೆಯಿಂದ ಏನ್ ಆಗ್ಬೇಕು ಆ ಕೆಲಸನ ನನ್ನ ಶಕ್ತಿ ಮೀರಿ ಮಾಡಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಸಂತೋಷ ಏನಪ್ಪಾ ಅಂದ್ರೆ, ನನ್ನ ಹುಟ್ಟುಹಬ್ಬದ ದಿನದಿಂದ ನಮ್ಮ ದೇಶದ ಹ್ಯಾಟ್ರಿಕ್ ಪ್ರಧಾನಿ, ನಾವು ಯಾವಾಗಲೂ ಮೊದಲೇ ಹೇಳ್ಬಿಡ್ತಿದ್ದೆ, ನಮ್ಮ ಪ್ರಚಾರದಲ್ಲಿ ಹೇಳ್ತಾ ಇದ್ದೆ, ದೇ- ದೇಶಕ್ಕೆ ಪ್ರಧಾನಮಂತ್ರಿಯವರು, ಮಂಡ್ಯಕ್ಕೆ ರಾಜ್ಯಕ್ಕೆ ಕುಮಾರಣ್ಣ ಅಂತ ಹೇಳ್ತಾ ಇದ್ದೋ. ಅದೇ ತರ ನಮ್ಮ ರೈತರ ಏನು ಕೂಗಿತ್ತು, ಆ ಕೂಗು ಆ ಕೂಗು ಇವತ್ತು ಆ ಆ, ಸತ್ಯವಾಗಿದೆ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅದ್ರ ಜೊತೆಗೆ ನಮ್ಮ ಮಣ್ಣಿನ ಮಗ, ನಮ್ಮ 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 ಇಡೀ ನಮ್ಮ ಭಾಗದ ಇವತ್ತು ದೇ- ದೇವರು ಅಂತ ಹೇಳ್ಬೋದು ಅಂತ ಕುಮಾರಣ್ಣ ಕೂಡ ಇವತ್ತು ಆ ಕೇಂದ್ರದಲ್ಲಿ ಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಭಗವಂತ ನರೇಂದ್ರ ಮೋದಿ ಮೋದಿಜಿ ಅವ್ರಿಗಿರ್ಬೋದು, ಕುಮಾರಣ್ಣಗಿರ್ಬೋದು, ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಈ ದೇಶ ಮತ್ತು ರಾಜ್ಯ ಮತ್ತು ಮಂಡ್ಯ ಜಿಲ್ಲೆಗೆ ಹೆಚ್ಚಿನ ಕೆಲಸ ಮಾಡುವಂತ ಅಂತ ಶಕ್ತಿನ ಕೊಡ್ಲಿ. ಇವತ್ತು ಮಂಡ್ಯ ಜಿಲ್ಲೆ ಜ್ವಲಂತ ಸಮಸ್ಯೆ ಆದಂತ ಆ ಕಾವೇರಿ ನೀರಿನ ಸಮಸ್ಯೆ ಬಗೆಹರಲಿ ಅಂತ ಕೇಳ್ಕೊಳ್ತಾ, ಭಗವಂತ ಅವರಿಬ್ಬರಿಗೂ ಕೂಡ ಆಯುಷ್ಯ ಆರೋಗ್ಯ ಕೊಟ್ಟು ಇಡೀ ಮಂಡ್ಯ ಜಿಲ್ಲೆಯ ಜ್ವಲಂತ ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಇವತ್ತು ಇಡೀ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಇಡೀ ಎರಡು ಪಕ್ಷದ ಪರವಾಗಿ ನಾನು ಕೇಳ್ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಹಿತೈಷಿಗಳ ವಲಯದಲ್ಲಿ ಒಂದು ಒಂದು ಕೂಗೆತ್ತಿದೆ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಬಯಸ್ತವ್ರೆ ಅಂತ, ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ ಸರ್, ನಾನು ಜಿಲ್ಲಾ ಆ, ಜಿಲ್ಲಾ ಪಂಚಾಯತಿಗೆ ಯಾವುದೇ ನಾನು ಆಕಾಂಕ್ಷಿ ಅಲ್ಲ. ಪಕ್ಷದಲ್ಲಿ ನಾವು ದುಡಿತಾ ಇದೀವಿ, ಒಂದು ಪಕ್ಷದಲ್ಲಿ ಇದ್ದೀವಿ. ಆ ಪಕ್ಷ ಮುಂದಿನ ದಿನಗಳಲ್ಲಿ ಏನ್ ಹೇಳ್ತಿದೆ ಆ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ನಾನು ಇದುವರೆಗೂ ಆ ತರ ಯಾವುದೇ ತರ ಆಕಾಂಕ್ಷಿ ನಾನು ಯಾವ್ದು ನಿರೀಕ್ಷೆ ಮಾಡಿಲ್ಲ ಸರ್.
ಬಂದ್ರೆ ಸ್ವೀಕರಿಸ್ತಾರೆ
ಸರ್ ಇಲ್ಲ, ಆ, ನನ್ ಬೇರೆ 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 ಇದಿದೆ ಸರ್. ನನ್ನ ಸದ್ಯಕ್ಕೆ ನಾನು ಜಿಲ್ಲಾ ಪಂಚಾಯತ್ ಯಾವ್ದು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಆ,
ರೀತಿಯ ಮನ್ಮುಲ್ ಉಪಾಧ್ಯಕ್ಷರಾದಂತ ರಘುನಂದನ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲಾ ಅವರ ಅಭಿಮಾನಿಗಳು ಮಂಡ್ಯ ತಾಲೂಕಾದ್ಯಂತ ಬಂದು ಇವತ್ತು ಅವ್ರಿಗೆ ವಿಶ್ ಮಾಡ್ತಾ ಇದೀವಿ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಮುಂದೆ ರಾಜಕೀಯ ಭವಿಷ್ಯನ ಇನ್ನೊಂದು ಸ್ವಲ್ಪ ಪ್ರಜ್ವಲಿಸ್ಲಿ ಅಂತ ಹೇಳ್ತಾ ಅವ್ರಿಗೆ ದೇವರಲ್ಲಿ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀವಿ. ಅದಕ್ಕೋಸ್ಕರ ಎಲ್ಲ ಬಂದು ವಿಶ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ ಸರ್.
ಸರ್, ಇವತ್ತು ಕುಮಾರಸ್ವಾಮಿ ಅವ್ರದ್ದು ಪ್ರಮಾಣ ವಚನ ಇದೆ, ಅದ್ರ ಬಗ್ಗೆ.
ಅದ್ರ ಬಗ್ಗೆ ತುಂಬಾ ಎಲ್ಲರೂ ರೈತರು ಖುಷಿ ಪಡುವಂತದ್ದು. ನೀವೇ ನೋಡ್ತಾ ಇದ್ದೀರಿ ವಾತಾವರಣನ. ನೀರಾವರಿ ಸಚಿವರಾಗ್ತಾ ಇದಾರೆ ನಮ್ಮ ಅಣ್ಣವರು. ಅದೇ ರೀತಿ ಕಟ್ಟೆನ ಕೆ ಆರ್ ಎಸ್ ತುಂಬಿ ನಮ್ಮ ಎಲ್ಲರ ಜೀವನ ಹರಿಯುವಂತ ಕೆ ಆರ್ ಎಸ್ ಸಮಸ್ಯೆ ಅತಿ ಬೇಗ ಬಗೆಹರಿಸ್ತಾರೆ ನಮ್ಮ ಕುಮಾರಣ್ಣ ಅಂತ ಹೇಳ್ತಾ, ಅತಿ ಬೇಗನೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ಕುಮಾರಣ್ಣ ಒಳ್ಳೆ ಭವಿಷ್ಯ ಇದೆ. ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಎರಡು ಲಕ್ಷದ ಎಂಬತ್ತು ಸಾವಿರ ಲೀಡ್ಗಿಂತ ಅಧಿಕವಾಗಿ ನಮ್ಮ ಕುಮಾರಣ್ಣ ಗೆಲ್ಸ್ ಕಳ್ಸಿದೀವಿ. ದೇವರು ಒಳ್ಳೊಳ್ಳೆ ಕೆಲಸನ ಮಾಡ್ತಾರೆ ಅನ್ನೋ ಆಶಾಭಾವನೆ ನಾವೆಲ್ಲ ಇಟ್ಕೊಂಡು ನಾವು ಕುಮಾರಣ್ಣ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ಮೋದಿ, ಕರ್ನಾಟಕಕ್ಕೆ ಕುಮಾರಣ್ಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.